ನಿದ್ದೆಗಣ್ಣಲ್ಲಿ ಇದು ಆಗಿದ್ದು ಅಂತ ಹೇಳಿದ್ದಾರೆ, ಡಿವೈಡರಿಗೆ ಹೊಡೆದಿದ್ದು ಅಂತ. ಇದಕ್ಕೆಲ್ಲ ಕಾರಣ ಅಂದರೆ ಇದೇ ಒಂದು ನಾವೊಂದು ಅವಸರದಲ್ಲಿ ಬರುವುದು, ಡ್ಯೂಟಿ ಉಂಟು, ಹಾಗೆ ಕೆಲಸದ ಒತ್ತಡ ಇದೆ ಅಂತ ಹೇಳಿ.
ನಾವು ಬದುಕಿದ್ರೆ ನಮಗೆ ಎರಡು ಮೂರು ಹತ್ತು ಸಲವು ಉಮ್ರಾ ಹಜ್ ಎಲ್ಲ ನಿರ್ವಹಿಸ್ ನಿರ್ವಹಿಸ್ಬೋದು.
ಮೊನ್ನೆ ಮಾರ್ಚ್ ಇಪ್ಪತ್ತು ಬುಧವಾರ ರಾತ್ರಿ ಸೌದಿ ಅರೇಬಿಯಾದಿಂದ ಬಂದ ಹೃದಯ ವಿದ್ರಾವಕ ಸುದ್ದಿಯೊಂದು ಎಲ್ಲರನ್ನೂ ಬೆಚ್ಚಿ ಬೀಳಿಸಿತು. ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಪಾಲಿಗಂತೂ ಅರಗಿಸಿಕೊಳ್ಳಲಾಗದ ಸುದ್ದಿಯಾಗಿತ್ತು ಅದು. ಸೌದಿ ಅರೇಬಿಯಾದ ತಾಯಿಫ್ ನಗರದ ಬಳಿ ಭೀಕರ ಅಪಘಾತ ಸಂಭವಿಸಿ ಕತ್ತರ್ನಿಂದ ಸೌದಿಗೆ ಉಮ್ರಾ ನಿರ್ವಹಿಸಲು ಕಾರಿನಲ್ಲಿ ತೆರಳುತ್ತಾ ಇದ್ದ ವೇಳೆ ಜಲ್ಫಾ ಎಂಬಲ್ಲಿ ರಸ್ತೆ ವಿಭಜಕಕ್ಕೆ ಕಾರು ಡಿಕ್ಕಿ ಹೊಡೆದು ಹಳೆಯಂಗಡಿ ತೋಕೂರು ನಿವಾಸಿ ಹಿಬಾ, ಅವರ ಪತಿ ಮುಹಮ್ಮದ್, ಮಕ್ಕಳಾದ ಆರೂಷ್ ಹಾಗೂ ನಲವತ್ತು ದಿನದ ಹಸುಗೂಸು ರಾಹಾ ಮೃತಪಟ್ಟಿದ್ದಾರೆ ಎಂಬ ಸುದ್ದಿಯಾಗಿತ್ತು ಅದು. ಕಳೆದ ವರ್ಷವೂ ಫೆಬ್ರವರಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೂರು ಯುವಕರು ಸೇರಿದಂತೆ ಒಟ್ಟು ನಾಲ್ಕು ಮಂದಿ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದರು.
ಮೊನ್ನೆ ಇನ್ಸಿಡೆಂಟ್ ಆಯ್ತಲ್ಲ, ಇಬ್ಬ ಮತ್ತು ಅವಳ ಗಂಡ ಮತ್ತು ಮಕ್ಕಳು, ಅವರು ಕತ್ತಾರಿಂದ ಬಂದಿದ್ದು ಉಮ್ರಾ ಮಾಡಲಿಕ್ಕೆ ಅಂತ ಕತ್ತಾರಿಂದ ಮಕ್ಕಕ್ಕೆ ಬಂದಿರುವುದು. ಅಲ್ಲಿ ಬಂದು ಅವಳು ಮಧ್ಯ ರಿಯಾದಲ್ಲಿ ನಿಂತು ಅವಳ ಅಕ್ಕನ ಮನೆ ಉಂಟು ಇಬ ಇಬಾಲದ್ದು, ಅಲ್ಲಿಗೆ ಹೋಗಿ ಅವರ ಹತ್ರ ಮಾತಾಡಿ ಅಲ್ಲಿಂದ ಅವರು ಹನ್ನೊಂದು ಗಂಟೆಗೆ ಹೊರಟಿದ್ದು. ಹೊರಟು ಅದೇ ದಾರಿಯಲ್ಲಿ ಹೋಗುವಾಗ ಇದು ಇನ್ಸಿಡೆಂಟ್ ತಾಯಿಪಿಗೆ ಹತ್ತಿರವಾಗುವಾಗ ಆಗಿದ್ದು ಅದು. ಮತ್ತು ಈ ಇಬ್ಬರು ಎರಡು ಗಾಡಿಯಲ್ಲಿ ಬಂದಿದ್ದವರು, ಮಾವ ಮತ್ತು ಇವನ ಅಳಿಯ. ಅದು ಒಂದು ಗಾಡಿ ಅವರ ಮಾವ ಇವರು ಮುಂದೆ ಹೋಗುವಾಗ ಗಾಡಿ ಇನ್ಸಿ ಇನ್ಸಿಡೆಂಟ್ ಆಗಿದ್ದು ಅವರು. ಇವನು ಅಂದರೆ ನಿದ್ದೆಗಣ್ಣಲ್ಲಿ ಇದು ಆಗಿದ್ದು ಅಂತ ಹೇಳಿದ್ದಾರೆ, ಡಿವೈಡರಿಗೆ ಹೊಡೆದಿದ್ದು ಅಂತ. ಆಗ ಹೊಡೆದು ಅದು ಆಚೆ ಆ ಕಡೆ ಮಗಚಿ ಬಿದ್ದ ಕಾರಣ ಗಾಡಿ ಹಿಂದಿನಿಂದ ಇವರ ಅವನ ಮಾವ ಹೋಗುವ ಗಾಡಿಗೆ ಅವರಿಗೆ ಗೊತ್ತಾಗಿಲ್ಲ, ಅವರು ಸೀದಾ ಹೋದ ಹೋದರು. ಮತ್ತು ಅವರು ಹೋಗಿ ಹೋಗುವಾಗ ಮತ್ತೆ ಫೋನು ಸಿಗಲಿಲ್ಲ ಅವರಿಗೆ ಕನೆಕ್ಟ್ ಮಾಡಲಿಕ್ಕೆ. ಮತ್ತು ಅವರು ಅಲ್ಲಿ ತಾಯ್ಪಿ ಹೋಗಿ ಇಹ್ರಾಮ್ ಕಟ್ಟಿ ಎಲ್ಲ ಆದ ಮೇಲೆ ಮತ್ತೆ ಎರಡು ಮೂರು ಗಂಟೆ ವೇಟ್ ಆದ ಮೇಲೆ ಮತ್ತೆ ಫೋನ್ ಯಾರೋ ಒಂದು ಪೊಲೀಸ್ನವರು ಫೋನ್ ತೆಗೆದು ಹೀಗೆ ಹೀಗೆ ಆಗಿದೆ ನಿಮ್ಮ ಗಾಡಿ, ಮತ್ತೊಂದು ಗಾಡಿ ಅಂತ ಹೇಳಿ ಮತ್ತೆ ಅವರು ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿದ್ದವರನ್ನು. ಇದಕ್ಕೆಲ್ಲ ಕಾರಣ ಅಂದರೆ ಇದೇ ಒಂದು ನಾವೊಂದು ಅವಸರದಲ್ಲಿ ಬರುವುದು, ಡ್ಯೂಟಿ ಉಂಟು, ಹಾಗೆ ಕೆಲಸದ ಒತ್ತಡ ಇದೆ ಅಂತ ಹೇಳಿ ಉಮ್ರಾಕ್ಕೆಲ್ಲ ಬರುವುದು, ಒಂದು ದಿವಸದಲ್ಲಿ ಹೋಗಿ ಮತ್ತೊಂದು ದಿವಸದಲ್ಲಿ ವಾಪಸ್ ಹೋಗುವಂತ ಅದಂತ ಈ ಇಂತಹ ಕಾರಣಗಳೆಲ್ಲ ನಡೆಯು ನಡೆಯುವುದು. ರಿಯಾದಿಂದ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಹೊರಟಿದ್ದಂತೆ ಅಲ್ಲಿಂದ ರಿಯಾದಿಂದ. ಇದು ಎರಡೂವರೆ ಮೂರು ಗಂಟೆಗೆ ಆಗಿದೆ ಈ ಇನ್ಸಿಡೆಂಟ್ ಆಗಿದೆ, accident ಆಗಿದೆ. ಮತ್ತು ಅವರಿಗೆಲ್ಲ ಗೊತ್ತಾಗೋ ಒಂದು ಎರಡು ಮೂರು ಗಂಟೆ ಲೇಟ್ ಆಗಿದೆ. ಯಾರಿಗೆ ಅವರ ಎದುರು ಮತ್ತು ಹಿಂದುಗಡೆಯಿಂದ ಹೋದ ಗಾಡಿ ಗೊತ್ತಾಗಿದೆ ಅವರ ಮಾವನವರಿಗೆ, ಈ ಹುಡುಗನ ಮಾವನಿಗೆಲ್ಲ ಗೊತ್ತಾಗಿದೆ. ಮತ್ತೆಲ್ಲ ಕಾಂಟ್ಯಾಕ್ಟಾಗೆಲ್ಲ ಬಂದಿದ್ದಾರೆ ಅಲ್ಲಿಗೆಲ್ಲ. ಇದು ಜೀವ ನಮಗೆ ಮುಖ್ಯ, ಯಾವಾಗ ನೋಡಿದರು ನಮಗೆ ತಂದೆ ತಾಯಿಯಲ್ಲಿರ್ತಾರೆ ಅಂತ ಅವರು ಎಣಿಸ್ಬೇಕು. ಊರಲ್ಲಿ ನಮಗೆ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಅವರಿಗೆ ತೊಂದರೆ ಆಗ್ತದೆ. ನಾವು ದುಡುಕಿ ಏನಾದರೂ ಡ್ರೈವಿಂಗ್ ಮಾಡಿ ಎಲ್ಲ ಹೋಗ್ಬಾರ್ದು, ರಾತ್ರಿ ಹೊತ್ತು ನಿದ್ದೆ ಕಳೆದು ಮತ್ತು ಕಂಟಿನ್ಯೂ ಡ್ರೈವಿಂಗ್ ಮಾಡೋದು, ಅದು ಹಾಗೆಲ್ಲ ಮಾಡಲಿಕ್ಕೆ ಕೂಡ್ದು. ನಾವು ನಮ್ಮಷ್ಟಕ್ಕೆ ಇದ್ದು ಸ್ವಲ್ಪ ಸಮಾಧಾನದಿಂದ ಹೋಗ್ತಾ ಅಂಥ ಕೆಲಸಕ್ಕೆಲ್ಲ ಹೋಗಬೇಕು. ನಾವು ಕೆಲಸ ಇದೆ ಅಂತ, ಕೆಲಸದ ಒತ್ತಡ ಇದೆ ಅಂತ ಹೇಳಿ ನಾವು ಅವಸರ ಮಾಡಿಕೊಂಡು ಇಂಥ ಕೆಲಸ ಎಲ್ಲ ಮಾಡಬಾರದು.
Saudi ಅರೇಬಿಯಾದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಪಘಾತ ಪ್ರಕರಣಗಳು ಬಹಳ ಹೆಚ್ಚಾಗುತ್ತಿದ್ದು, ಇದರಲ್ಲಿ ಯುವಕರು ಸೇರಿದಂತೆ ಅನೇಕ ಮಂದಿ ತಮ್ಮ ಜೀವನವನ್ನು ಕಳ್ಕೊಳ್ತಾ ಇದ್ದಾರೆ. ಇದನ್ನು ನಾವು ದಿನನಿತ್ಯ ನೋಡ್ತಾ ಇದ್ದೇವೆ. ಇದಕ್ಕೆ ಕಾರಣಗಳನ್ನು ಹುಡುಕುದಿದ್ರೆ, ಮೊದಲನೇದಾಗಿ ನಾವು ನಮ್ಮ ಸಮಯದ ಅಭಾವದ ನಡುವೆ, ಕೆಲಸದ ಒತ್ತಡದ ನಡುವೆ ಉಮ್ರಾ ಅಥವಾ ಮದೀನಾ ಜಿಯಾರತ್ಗೆ ಪ್ಲ್ಯಾನ್ ಮಾಡುವುದೇ ಮುಖ್ಯ ಈ ಅಪಘಾತ ಅನಾಹುತಗಳಿಗೆ ಮುಖ್ಯ ಕಾರಣ ಎಂದು ಹೇಳ್ಬೋದು. ನೋಡಿ, ನಾವು ಈಗ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ದಮಾಮ್ನಲ್ಲಿ ಅಂತ ಇಟ್ಕೊಳ್ಳಿ. ಈ ದಮಾಮ್ನಲ್ಲಿ ನಾವು ಕೆಲಸಕ್ಕೆ ಮೂರು ದಿನ ರಜೆ ಕೇಳಿದರೆ ಸಾಧಾರಣವಾಗಿ ಕೊಡುವುದಿಲ್ಲ. ಅವರು ಹೇಳ್ತಾರೆ ಎರಡು ದಿನ ಅಥವಾ ಒಂದು ದಿನದಲ್ಲಿ ನೀವು ಉಮ್ರಾ ಮುಗಿಸಿ ಬಂದು ಕೆಲಸಕ್ಕೆ ಜಾಯ್ನ್ ಆಗಬೇಕಂತೇಳಿ. ಈ ಈ ಶಾರ್ಟ್ ಟೈಮ್ ಶೆಡ್ಯೂಲಲ್ಲಿ ನಾವು ಉಮ್ರಾಕ್ಕೆ ಪ್ರಯಾಣ ಬೆಳೆಸ್ತೇವೆ. ನೀವು ನೋಡಿ, ಮದೀನಾ ದಮಾಮ್ನಿಂದ ಮಕ್ಕಾ ಬಂದು ಪುನಃ ಮದೀನಾ ಹೋಗಿ ಪುನಃ ದಮಾಮಿಗೆ ಹೋಗಬೇಕಿದ್ರೆ ಸಾಧಾರಣವಾಗಿ ಮೂರು ಸಾವಿರದ ಕಿಲೋಮೀಟರ್ಗಿಂತ ಹೆಚ್ಚು ಮೇಲೆ ಬರುತ್ತದೆ. ಈ ಈ ಒಂದು ದಿನ ಎರಡು ದಿನದಲ್ಲಿ ಈ ಮೂರು ಸಾವಿರ ಕಿಲೋಮೀಟರನ್ನು ನಾವು ಅತಿ ವೇಗದಲ್ಲಿ ವಾಹನ ಚಲಾಯಿಸುವ ಮೂಲಕ ಮುಗಿಸಿ ಹೊರಡಲು ನಾವು ಸಿದ್ಧರಾಗ್ತೇವೆ. ಇದೇ ನಮ್ಮ ಈ ಅಪಘಾತಕ್ಕೆ ಮುಖ್ಯ ಕಾರಣ ಎಂದು ಹೇಳ್ಬೋದು. ಎರಡನೇದಾಗಿ ನೋಡಿ, ನಾವು ಸಾಧಾರಣವಾಗಿ ರಮದಾನ್ನಲ್ಲಿ ಪ್ಲ್ಯಾನ್ ಮಾಡ್ತೇವೆ. ಏನಂದರೆ ಸಹರಿಗೆ ಇಂಥ ಸ್ಥಳದಲ್ಲಿ ಮುಟ್ಟಬೇಕು ನಾವು, ಇಫ್ತಾರಿಗೆ ಇಂಥ ಸ್ಥಳಕ್ಕೆ ಹೋಗಬೇಕು, ಇಂಥ ಹೋಟೆಲ್ಗೆ ಹೋಗಬೇಕು. ದಯವಿಟ್ಟು ಈ ಪ್ಲ್ಯಾನ್ ಮಾಡಬೇಡಿ. ಯಾಕೆಂದರೆ ಸಹರಿಗೆ ಟೈಮ್ ಸಮಯ ಆಗುವಾಗ ಸಹರಿಯನ್ನು ಮುಗಿಸಿ ಅಲ್ಲಿಂದ ಹೊರಡಿ. ಅದೇ ರೀತಿ ಇಫ್ತಾರ್ ಸಮಯ ಆಗುವಾಗ ಎಲ್ಲಿ ನಿಮಗೆ ಸ್ಥಳ ಸರಿಯಾದ ಸ್ಥಳ ಸಿಗುತ್ತೋ ಅಲ್ಲಿ ಇಫ್ತಾರ್ ಮಾಡಿ ಮುಂದುವರಿಯಿರಿ, ಅಥವಾ ಇಫ್ತಾರ್ಗೆ ಬೇಕಾಗುವ ಸಾಮಗ್ರಿಗಳನ್ನು ತಮ್ಮ ವಾಹನಗಳಲ್ಲಿ ತೆಗೆದಿರಿ. ಇದಾಗಿದೆ ಉತ್ತಮ. ಮೂರನೇದಾಗಿ, ಬೆಳಿಗ್ಗೆ ಆರರಿಂದ ಹತ್ತರ ತನಕ ವಾಹನ ಚಲಾಯಿಸಲು ಚಲಾಯಿಸುವುದನ್ನು ತಪ್ಪಿಸಿಬಿಡಿ. ಯಾಕೆಂದರೆ ಈ ಸಮಯದ ಬಿಸಿಲು, ಮರುಭೂಮಿಯ ಬಿಸಿಲು ನಮ್ಮ ಕಣ್ಣುಗಳನ್ನು ನಿದ್ದೆಗೆ ಜಾರಿಸ್ತದೆ. ಇದು ಬಹಳ ಜಾಗರೂಕತೆ ವಹಿಸಬೇಕಾದಂಥ ಒಂದು ವಿಷಯ. ಇನ್ನೊಂದು ವಿಷಯ ಏನಂದರೆ, ನಮ್ಮ ಡ್ರೈವಿಂಗ್ ಮಾಡುವ ನಾವು ಉದಾಹರಣೆಗೆ ನಾನು ಡ್ರೈವಿಂಗ್ ಮಾಡುತ್ತಿದ್ದರೆ ನನ್ನ ಪಕ್ಕದಲ್ಲಿ ಕೂರುವ ಪ್ಯಾಸೆಂಜರ್ ಯಾವಾಗಲೂ ನಿದ್ರೆ ಬ ಅವನನ್ನು ನಿದ್ರೆ ಮಾಡದಂತೆ ನೋಡಿಕೊಳ್ಬೇಕು. ಒಂದು ವೇಳೆ ಅವನು ನಿದ್ರೆ ಮಾಡುತ್ತಿದ್ದರೆ ಅದು ಅಥವಾ ಗೊರಕೆ ಹೊಡಿತಿದ್ರೆ ನಮಗೆ ಡ್ರೈವಿಂಗ್ ಮಾಡುವವರಿಗೆ ನಿದ್ದೆ ಹತ್ತಿಕೊಳ್ಳುವ ಚಾನ್ಸ್ ಜಾಸ್ತಿ ಇರುತ್ತದೆ. ಇದನ್ನೆಲ್ಲ ನಾವು ಗಮನದಲ್ಲಿಟ್ಟುಕೊಂಡು ಉಮ್ರಕ್ಕೆ ಹೊರಡಬೇಕಾಗುತ್ತೆ. ಯಾಕೆಂದರೆ ನಮ್ಮ ಜೀವನ ಮುಖ್ಯವಾಗಿರುತ್ತದೆ. ನಾವು ಬದುಕಿದ್ರೆ ನಮಗೆ ಎರಡು ಮೂರು ಹತ್ತು ಸಲವು ಉಮ್ರಾ ಹಜ್ ಎಲ್ಲ ನಿರ್ವಹಿಸ್ ನಿರ್ವಹಿಸ್ಬೋದು. ನಮ್ಮ ಜೀವನ ಮುಖ್ಯವಾಗಿದೆ. ಆದ್ದರಿಂದ ನಮ್ಮ ಜೀವವನ್ನು ರಕ್ಷಿಸುವುದು ಆದ್ಯ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲ ಅನಿವಾಸಿ ಮಿತ್ರರು ಸ್ವಲ್ಪ ಜಾಗರೂಕತೆಯಿಂದ ವಾಹನ ಚಲಾಯಿಸಿ ಉಮ್ರಾ ಮತ್ತು ಮದೀನಾ ಜಿಯಾರತ್ಗೆ ಪ್ಲಾನ್ ಮಾಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ.